ಮುಚ್ಚಿಬಿಟ್ರೆ ರಾತ್ರಿ ರಾತ್ರಿ ಈಗ ಕೊಲ್ಲೆ ತೆಕ್ಕಕ್ಕೆ ಬರ್ತಾರೆ, ಕೇಳಕ್ಕೆ ಹೋದ್ರೆ ಹೊಡಿತಾರ, ಹೋಗಲೇ ಬಾರಲ್ಲೇ ಅಂತಾರ, ಮಾ ಮಗನೇ ಅಂದಾರ, ದಂಡಿಗೆ ಬಂದು ಬಿಡ್ತಾವ ಮೊಸಳೆ.
ಕೊಂಗಂಡಿ ಗ್ರಾಮದಲ್ಲಿ ನಿಜಾಮನ ಕಾಲದಿಂದನೂ ಇದು ಬಾಯಿಯನ್ನು ತೋಡಿದ್ರು ಸರ್.
ಇಲ್ಲಾಂದ್ರೆ ನಾವು ಈಗಾಗಲೇ ಎ ಸಿ ಆಫೀಸಿಗೆ ಮತ್ತು ಜೆಡ್ ಪಿಗೆ ಡಿ ಪಿಗೆ ಮನವಿ ಪತ್ರ ಕೊಟ್ಟಿರ್ತೀವಿ ಸರ್.
ಸರ್ಕಾರ ಅಂತ ಬಾಯಿ ಅಂತ ಮೂರು ಗುಂಟೆ ಆದ್ರಿ, ಆದ್ರನ್ನ ಅವರು ಕೇಳಿದ್ರನ ಇಲ್ಲ ನಮ್ಮ ಹೊಲ್ದಾಗ ಅದಂತ ದೌರ್ಜನ್ಯ ಮಾಡ್ಯಾರ.
ಬಾದಲ್ದ ಸರ್, ನಮಗೆ ದ್ಯಾಸ ಇಲ್ಲ. ಹ್ಞೂ ಏ ನಮಗೆ ದ್ಯಾಸ ಅದ. ಇಲ್ಲೇ ಬೈದ್ವಿ ಏತಿ ನೀರು ಇಲ್ಲೇ ನಾವು ಮದುವೆ ಮೂರ್ತಿ ಇಲ್ಲೇ ಮಾಡ್ಕೊಂಡ್ವಿ ನಮ್ಮ ಜಾತಿ ಒಳಗೆ. ಮತ್ತು ಈಗ ಜೋರಿದ್ದು ಮಾಡ್ರಿ ಅವ್ರು.
ದನಕರುಗಳು ಇದನ್ನ ಯೂಸ್ ಮಾಡ್ತಾರೆ.
ದನ ಇಲ್ಲೇ ಓಟು. ಹ್ಞೂ
ಎಲ್ಲ ಮುಚ್ಚಿದ ಕಾರಣ ಯಾಕೆ?
ಮುಚ್ಚಾರ ಮತ್ತೆ ಏನು ಮಾಡ್ಬೇಕು ಸರ್, ಜೋರಿದ್ದು ಮುಚ್ಚಾರ ಅವ್ರು. ತೆಗಿಸ್ಬೇಕಾರೆ ಏನಾರು ತೆಗಿಸ್ಬೇಕಾರೆ ತೆಗಿಸಿ ಕಟ್ಟಿಕೊಡಬೇಕು ನಮ್ಗೆ.
ಬಾಯಿ ಬಹುಕಾಲದ್ದು ಅದ ರೀ. ಈಗ ಏನಪ್ಪ ಅಂತಂದ್ರೆ ನನ್ನ ಜಾಗ ಅಂತ ಖಾಲಿ ಇದು ಮುಣ್ಸ್ಯಾನ ರೀ ಮರಿಲಿಂಗಪ್ಪ.
ಇದು ಅವ್ರ ಜಾ ಅವ್ರ ಜಾಗ ಅಂತೇಳಿ
ಅವ್ರು ನಮ್ಮ ಜಾಗ ಅಂತ ಮುಣ್ಸ್ಯಾರ ರೀ.
ಹಾಂ ಹಾಂ ನೀವು ಏನು ಸರ್ ಅಲ್ಲ ಯಾವಾಗಲೂ ಈಗ ದನ ಕರುಗಳು ಇದೇ ಯೂಸ್ ಮಾಡ್ತೀರಲ್ಲ?
ಏನ್ರಿ ಇಲ್ಲಿ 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 ಇದು ಮಾಡ್ತೀವಿ ದನ ಕರುಗಳು.
ಏನಾರು ಅವ್ರ ಮಧ್ಯೆ ನಿಮ್ಮದು ಏನಾರು ದ್ವೇಷ
ಏನು ದೋಷ ಇಲ್ರಿ, ಯಾವ ಜಗಳ ಯಾವ್ದು ಇಲ್ರಿ, ಯಾವ ಜಾಗ
ಒಟ್ಟಿನಲ್ಲಿ ಇದು ಬಾಯಿ ಅವ್ರ
ಅವ್ರು ನಮ್ಮ ಜಾಗ ನಮ್ಮ ಮುಸ್ತು ಅಂದ್ರು.
ಕೊಡೋದಿಲ್ಲ ಅಂತೇಳಿ ಮುಚ್ತಾರ ಅವ್ರು.
ಎದಕ್ಕೆ ಕೊಡಲ್ಲ ಅಂತ?
ನಂಬುದಿದು ಬಾ ಬಾಯಿ ನಮ್ಮದ್ರಾಗ ಅದ, ಕೊಡೋಲ್ಲ ನಿಮ್ಗೆ, ನೀವು ಬರಬೇಡ್ರಿ ಯಾರು ಇಲ್ಲಿಗೆ ಅಂತೇಳಿ ನಮ್ಗೆ ಹೇಳ್ದ ಕೇಳ್ದ ಗೊತ್ತೇ ಇಲ್ಲ ಮುಚ್ಚಿದ್ದು. ಮುಚ್ಚಿಬಿಟ್ರೆ ರಾತ್ರಿ ರಾತ್ರಿ ಈಗಿದ್ರೆ ಕೊಲ್ಲೆ ತೆಕ್ಕಕ್ಕೆ ಬರ್ತಾರೆ ಕೇಳಕ್ಕೆ ಹೋದ್ರೆ.
ಬಾಯಿ ಇದು ಮಾಡಿದ್ರೆ
ಹ್ಞೂ ಕಲ್ಲತ್ತಿ ಹಾಕ್ತಾರೆ, ಹೊಡಿತಾರ, ಹೋಗಲೇ ಬಾರಲ್ಲೇ ಅಂತಾರ, ಮಾದ ಸು ಅಂದಾರ.
ಜಾತಿ
ಹಾಂ ಬಾಯಿಗೆ ಬಂದಂಗೆ ಬೈತಾರೆ. ನಮ್ಗೆ ನೀರು ಬೇಕ್ರಿ ಇಲ್ಲಿ,
ಕುಡಿಯೋಕೆ ನೀರು ಬಾಯಿ ತೆಗಿಸ್ಬೇಕು
ತೆಗಿಸ್ಕೊಡ್ಬೇಕು. ಕುಡಿಯಕ್ಕೆ ಬೇಕಲ್ರಿ ನಮ್ಗೆ, ಎತ್ತಿಗೆ ಮನುಷ್ಯರಿಗೆ. ನೆಳ ಕರೆಂಟ್ ಒಂದೊಂದು ವಾರ ಹೋಗ್ತದ, ಅವಾಗ ಎಲ್ಲಿಗೆ ಹೋಗ್ಬೇಕು? ಒಳಗಿನ ದಾರಿ ಇಲ್ಲ, ಅಲ್ಲಿ ಮೊಸಳೆ ಕಿರಿಕಿರಿ ಅದ, ದಂಡಿಗೆ ಬಂದು ಬಿಡ್ತಾವ ಮೊಸಳೆ. ಎಲ್ಲಿ ಹೋಗ್ಬೇಕ್ರಿ ನಾವು?
ಬಂದ್ಬಿಟ್ಟು ಸರ್ ಇದು ಕೊಂಗಂಡಿ ಗ್ರಾಮದಲ್ಲಿ ಸರ್, ವಡಗೇರಿ ತಾಲೂಕು, ಯಾದಗಿರಿ ಜಿಲ್ಲಾ ಕೊಂಗಂಡಿ ಗ್ರಾಮದಲ್ಲಿ ನಿಜಾಮನ ಕಾಲದಿಂದನೂ ಇದು ಬಾಯಿಯನ್ನು ತೋಡಿದ್ರು ಸರ್. ಎಸ್ ಸಿ ಮಂದಿಗೆ ಮಾದಿಗ ಜನಾಂಗದ ಎಸ್ ಸಿ ಜನಾಂಗ ಅಂತೇಳಿ ಇದು ಬಾಯಿ ತೋಡಿದ್ರು. ಬಾಯಿ ತೋಡಿದ್ದು ಏನಾದ್ರೆ ಸರ್, ಇದು ಮೂರು ಗುಂಟೆ ಅಂತೇಳಿ ಹನ್ನೆರಡನೇ ಬ ಸರ್ವೆ ನಂಬರ್ ಆರನೇ ಬಾರದಾಗ ಸರ್ವೆ ನಂಬರ್ ಸರ್ಕಾರ ಪಟ್ಟ ಜಮೀನು ಅಂತೇಳಿ ಅದು ಆದ್ರಿ ಸರ್. ಆದ್ರಿ ಸರ್, ಪಾಣಿ ಆದ್ರಿ ಸರ್, ಕಡೆಗೆ ಪಾಣಿನೇ ಅದ ಸರ್ ಅದು. ಆ ಪಾಣಿ ಏನಾದ ಸರ್ ನಮ್ಮ ಸರ್ವೆ ನಂಬರ್ದಾಗ ಅದ ಅಂತೇಳಿ ಈ ಸರ್ವೆ ನಂಬರ್ದವರು ಬಂದು ಬಗಲಿನ ಸರ್ವೆ ನಂಬರ್ದವ್ರು ಬಂದು ಇದನ್ನು ಮುಚ್ಚಾಕ್ಯವ್ರು ಸರ್. ಈ ಕೇಳೋಕೆ ಬಂದವ್ರಿಗೆ ಕಲ್ಲು ತಗೊಂಡು ಹೊಡ್ಯೋದು, ಕಲ್ಲು ತಗೊಂಡು ಎತ್ತಿ ಹಾಕೋದು, ನೀವು ದೌರ್ಜನ್ಯ ಮಾಡ್ತಾರೆ ಸರ್ ಅವರು. ಈಗ ಅಂದ್ಬಿಟ್ಟು ನಮಗೆ ಈಗ ಬಾಯಿ ತೆಗಿಸ್ಕೊಡ್ಬೇಕು ಸರ್. ಎತ್ಗಳಿಗೆ ಈಗ ಹೊಳೆ ತುಂಬಿ ಹರಿಯಾಕತ್ತೆ ಸರ್, ನಿಮಗೆಲ್ಲ ಗೊತ್ತಿದ್ದ ಮಾಹಿತಿ ಸರ್ ಅದು. ಹೊಳೆ ತುಂಬಿ ಹರಿಯಾಕತ್ತಾರೆ, ಈಗ ಹೊಳಿಗೆ ಹೋಗೋಕೆ ಆಗಲ್ಲ ಸರ್, ಯಾರು ಮನುಷ್ಯರು ಹೋಗೋದಾಗಲ್ಲ ಅಲ್ಲಿಗೆ. ಈಗ ಎತ್ತುಗಳಿಗೆ ಕರೆಂಟ್ ಹೋದ ಒಂದೊಂದು ವಾರ ಕರೆಂಟ್ ಹೋದ್ರೆ ಎತ್ತುಗಳಿಗೆ ನೀರು ಕುಡಿಯೋಕೆ ಬೇಕು ಸರ್. ಇಲ್ಲಿ ಎತ್ತುಗಳಿಗೆ, ದನ ಕರಗಳಿಗೆ, ಮನುಷ್ಯರಿಗೆ ಮೈ ತೊಳ್ಕೊಕ ಯಾವುದಕ್ಕೆ ಆದ್ರೆ ನೀರು ಕುಡಿಯೋಕೆ ಮನುಷ್ಯರಿಗೆ ನೀರು ಕುಡಿಯೋಕೆ ಬೇಕು ಸರ್. ಅದನ್ನ ಎಲ್ಲಿ ಮತ್ತೆ ತೆಗೆದು ಕೊಡ್ಸ್ಬೇಕು ಸರ್ ಅದು.
ಬಾಯಿ ಮತ್ತೆ ಚಾಲು.
ಹಾಂ, ಬಾಯಿ ಮತ್ತೆ ಹೆಂಗಿತ್ತು ಹಂಗೆ ತೆಗೆದು ಕೊಡ್ಬೇಕು ಸರ್. ಇಲ್ಲ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ.
ಅಧಿಕಾರಿಗಳು ಕೊಟ್ಟರಲ್ಲ ಅವ್ರು?
ಹಾಂ ಸರ್, ಎಲ್ಲ ಕಡೆ ಸರ್. ಹಾಂ ಸರ್, ಅವ್ರು ಏನಂತಾರೆ ಸರ್, ಪಂಚಾಯತಿಗೆ ಹೋಗಿ ಅಂತಾರೆ ಸರ್.
ಇನ್ನೂರಿಗೆ ಯಾಕೆ
ಎಲ್ಲಿ ಕೇಳಿದ್ರೆ ಪಂಚಾಯತಿಗೆ ಹೋಗಿ ಕೇಳಂತಾರೆ. ಪಿ ಡಿ ಅವ್ರು ಸಾಬ್ರು ಇದ್ರೆ ನಾವು ಯಾದಗಿರಿಗಿವಿ ಅಲ್ಲಿ ಇವಿ ಅಂತಾರೆ ಸರ್. ಅವ್ರು ಯಾವುದಕ್ಕೆ ರೆಸ್ಪಾಂಡ್ ಮಾಡ್ತಾರಲ್ಲ ಸರ್. ಅವ್ರು ಸರ್ ಉಗ್ರವಾದ ಹೋರಾಟ ಮಾಡ್ತೀವಿ ಸರ್ ನಾವು. ಡಿ ಸಿ ಆಫೀಸ್ಗೆ ಹೋಗಿ ಹಾಂ ತೆಗ್ಸಬೇಕಂತೇಳಿ. ನಮಗೆ ಇಲ್ಲಿ ಹಳ್ಳಿ ಸರ್, ಇಲ್ಲಿ ನಮ್ಗೆ ಯಾವುದಕ್ಕೂ ಥರದ ನೀರಿನ ವ್ಯವಸ್ಥೆ ಇಲ್ಲ ಸರ್. ಈಗ ಯಾವ ಇದು ಸರ್, ಬೋರಿಂಗ್ ಆದರೆ ಬೋರಿಂಗ್ ಕೆಟ್ಟೋದು ಸರ್, ಅದು ಏನು ಯೂಸ್ ಇಲ್ಲ ರೀ.
ವ್ಯವಸ್ಥೆ ಇಲ್ಲ.
ನಾಳೆದು ಬರ್ತದೆ ಸರ್, ನಾಳೆದು ಕರೆಂಟ್ ಇದ್ದರೆ ಕುಡಿಬೇಕು ಸರ್. ಮುಂಜಾನೆ ಬೆಳಗ್ಗೆ ಆರು ಗಂಟೆಗೆ ಚಾಲು ಮಾಡ್ತಾರೆ ಸರ್, ಹತ್ತು ಗಂಟೆಗೆ ಬಂದ್ ಮಾಡಿಬಿಡ್ತಾರೆ ಸರ್. ಹತ್ತು ಗಂಟೆಗೆ ಬಂದ್ ಮಾಡಿದ್ರೆ ಮತ್ತೆ ಇನ್ನು ಚಂತ ಏನು ಮಾಡ್ಬೇಕು ಸರ್ ಅವು? ಅದಕ್ಕಾಗಿ ನಮ್ಗೆ ಇದು ಬಾವಿ ಬೇಕಂತೇಳಿ ನಾವು ಕೇಳ್ತೀವಿ ಸರ್, ತೆಗಿಸ್ಕೊಡ್ಬೇಕು ಸರ್ ಬಾವಿ.
ಸರ್, ಇಲ್ಲಿ ಪ್ರಸ್ತುತ ಮಾದಿಗ ಸಮುದಾಯ ಯೂಸ್ ಮಾಡ್ತಾಯಿದ್ದೀವಿ ಸರ್.
ಸಮುದಾಯನ ಯೂಸ್ ಮಾಡ್ತಾರೆ.
ಹ್ಞೂ, ಯೂಸ್ ಮಾಡ್ತೀವಿ ಸರ್. ಮದುವೆ ಆದರೆ, ಸಮ ಆದರೆ, ಯಾವುದು ಪ್ರತಿಯೊಂದು ಪೂಜೆ ಕಾರ್ಯವು ಹಿಂದೂ ಸಂಪ್ರದಾಯ ಪ್ರಕಾರ ಇಲ್ಲೇ ಪೂಜೆ ಮಾಡ್ತಾಯಿದ್ದೀವಿ ಸರ್ ನಾವು. ಈಗ ಅವರು
ಇದು ನೀರು ಯೂಸ್ ಮಾಡ್ತೀರಾ ಅಥವಾ ಬರೀ ಪೂಜೆ
ಯೂಸ್ ಮಾಡ್ತಾ ಇದ್ದೀವಿ ಸರ್, ಕುಡಿತಾ ಇದ್ದೀವಿ ಸರ್. ಈಗ ಪ್ರಸ್ತುತ ದ ದನ ಕರಗಳಿಗೆ ಮತ್ತು ನಾವು ಕುಡಿಯೋ ನೀರು ಸರ್, ಶುದ್ಧ ಕುಡಿಯೋ ನೀರು ಇರುತ್ತೆ ಸರ್. ಅದು ಕುಡಿಯೋ ನೀರು ಇದ್ದರೆ ಏನಾಗುತ್ತೆ ಸರ್, ಈಗ ಅವರು ನಾವು ಜಾಗ ಪ್ಲಾಟ್ ಮಾಡ್ತೀವಿ ಅಂತೇಳಿ ಸೊ ಉದ್ದೇಶದಿಂದ ಅವರು ರಾತ್ರಿ ರಾತ್ರಿ ಮುಚ್ಚಿರ್ತಾರೆ ಸರ್. ಈಗ ನಮ್ಗೆ ಸ್ವಲ್ಪ ಬಾವಿ ಬೇಕು ಸರ್, ಕುಡಿಯೋ ನೀರಿಗಾಗಿ ನಮಗೆ ಬಾವಿ ಬೇಕು ಸರ್. ಇಲ್ಲಾಂದ್ರೆ ನಾವು ಈಗಾಗಲೇ ಎ ಸಿ ಆಫೀಸಿಗೆ ಮತ್ತು ಜೆ ಡಿ ಪಿಗೆ ಡಿ ಪಿಗೆ ಮನವಿ ಪತ್ರ ಕೊಟ್ಟಿರ್ತೀವಿ ಸರ್, ಕೊಟ್ಟಿರ್ತೀವಿ. ಈಗ ಮುಚ್ಚಿ ಭಾಳ ಮೂರು ನಾಲ್ಕು ದಿನ ಆದರೂ ಕೂಡ ಯಾವುದೇ ಕ್ರಮ ಇನ್ನೂ ಕ್ರಮ ನಡೆದಿಲ್ಲ. ಹಾಂ, ಮುಂದಿನ ಕ್ರಮ ನಮ್ಗೆ ಈಗಾಗಲೇ ನಡೆಸ್ಕೊಡ್ಬೇಕಂತ ನಾವು ಮನವಿ ಮಾಡ್ಕೊಳ್ತೀವಿ ಸರ್ ನಿಮ್ಮ ಮಾಹಿತಿ ಮಾಧ್ಯಮ ಮಾಧ್ಯಮ ಇದ್ರ ಮೂಲಕ. ಇಲ್ಲ ಇಲ್ಲಾಂದ್ರೆ ನಾವು ಉಗ್ರ ಹೋರಾಟ ಮಾಡೋಕೆ ಮುಂದಾಗ್ತೀವಿ ಸರ್.
ನೋಡ್ರಿ, ಬಾಯಿ ಮುಚ್ಚಾರ ಕೇ ಮರಿಲಿಂಗ ತಿಮ್ಮಣ್ಣ.
ಅಲ್ಲ, ಯಾಕೆ ಮುಚ್ಚಾರ?
ಅದು ಏನೋ ಅವ್ರು ಹೊಲ್ದಾಗ ಜಾಗದಾಗ ಅದಂತ ಅವ್ರ ಹೊಲ್ದ ಅವು ಅವ್ರ ಜಾಗ ಅದ. ಹಾಂ, ಅದು ಕೇಳಕ್ಕೆ ಹೋದ್ರೆ ದೌರ್ಜನ್ಯ ಮಾಡಕತ್ತಾರ. ನೀರು ಬೇಕು ಸರ್ಕಾರ ಅಂತ ಬಾಯಿ ಅಂತ ಮೂರು ಗುಂಟೆ ಅದ್ರಿ. ಆದ್ರನ್ನ ಅವರು ಕೇಳಿದ್ರನ ಇಲ್ಲ ನಮ್ಮ ಹೊಲ್ದಾಗ ಅದಂತ ದೌರ್ಜನ್ಯ ಮಾಡ್ಯಾರ. ಏನು ಮಾಡಮ್ ಈಗ ನೀರಿಂದ ಅದಕ್ಕೆ ತೊಂದರೆ ಅದ. ಅದಕ್ಕೆ ಏನು ಮಾಡೋಕು, ದನ ಕರ ಇವ್ರ ಮದುವೆ ಅದು ಎಲ್ಲ ಇಲ್ಲೇ ಆಗ್ಯಾವ್ರಿ, ಇಲ್ಲಿಂದ ನೀರು ತಗೊಂಡು ಹೋಗ್ತಾರೆ. ಆದ್ರೆ ಸಮಸ್ಯೆ ಹಿಂಗದ, ಇವ್ರು ಕೇಳಿದ್ರೆ ಹಿಂಗೆ ಮಾಡ್ತಾರೆ. ನಮ್ಮ ಅದ್ರಾಗ ಅದ ಕಾರಣ ಕತ್ತಿಗೆ ನೀರು ಬೇಕು, ಏನು ಮಾಡೋದು?
ದನಕರು ಇದೇ ನೀರು?
ಏ ಇದೇ ನೀರು ರೀ. ಈಗ ನಳ ಎಂಟೆಂಟು ದಿನ ಹೋದ್ರೆ ಇದೇ ನೀರು ಇದು ಮಾಡ್ತಾರೆ, ಇದೇ ಬಾವಿ ನೀರು ಯೂಸ್ ಮಾಡ್ತಾರೆ. ಈ ಒಟ್ಟ ಬಾವಿ ತೆಗೆದು ಕೊಡ್ಬೇಕು ಸರ್. ಹಾಂ, ಇದು ಬಗಲಾಗ ನಮ್ಮ ಮನೆ ಅದ ಸರ್, ಅದೇ ಮಣ್ಣು ತಗೊಂಡು ಅದಕ್ಕೆ ಹಾಕಿರಿ. ಯಾಕೆ ಹಾಕಿದೆ ಅಂದ್ರೆ ಜಾಗ ಕೊಟ್ಟವನು ಕೇಳಂತ, ಜಾಗ ಕೊಟ್ಟವ್ರು ಅವ್ರು ಸತ್ತೋಗ್ಯಾರ ಸರ್. ಈಗ ಹದಿನೆಂಟು ಹದಿನೈದು ವರ್ಷ ಆಯ್ತು, ನಾವು ಯಾರನ್ನ ಕೇಳ್ಬೇಕು ಸರ್? ಮಣ್ಣು ನಮ್ಮ ಮನೆ ಮುಂದೆ ಇದ್ದು ಮಣ್ಣು ತಗೊಂಡು ಕೇ ನಾವು ಯಾಕೆ ತೆಗೆದ್ರ ಅಂದ್ರೆ ಏನು ಸ್ವ ಕೊಟ್ಟವನು ಕೇಳಂತಾರೆ, ಅವ್ರಿಗೆ ಸತ್ತಾರ ಸರ್. ಏನು ಮಾಡ್ಬೇಕು ಹೇಳಿ?
ಯಾವ ಇಲ್ಲ. ಹೋದ್ರ ಇದ್ರೆ ಬಾಯಿ ತೆಗಿ ಅಂದ್ರೆ ನಮ್ಗೆ ಹೊಡ್ಯಕ ಅದು ಬ ಮಾಡಕ್ಕೆ ಮಾಡ್ತಾರೆ ಜಾಗದವ್ರಿ. ಹಾಂ, ನಮ್ಮ ಜಾಗ ಅದ, ನಮ್ಗೆ ಇದಾದ, ನೀವು ಯಾಕೆ ಬರ್ತೀರಿ ಇಲ್ಲಿಗೆ? ನಮ್ಮ ಜಾಗ ಅದ, ನಾವು ಯಾರಿಗಾನ ಮಾರ್ಕೊಂತೀವಿ, ನೀವು ಬರಕ್ಕೆ ಹೋಗ್ಬೇಡ್ರಿ. ಚಾಲಿದ ಬಾಯಿ ಅಂದ್ರೆ ನಾವು ಕುಡಿಯಕ್ಕಿಲ್ಲ, ನೀವು ಅದ್ರಾಗ ಬ ಸುಮ್ಮನೆ ಬಾಯಾಗ ಬಿದ್ದಾದ್ರ ಅಂತ ಹೇಳ್ತಾರ. ಯಾವ ಬಿದ್ದೇ ಇಲ್ಲ, ಯಾರನ್ನ ಬಿದ್ದವ್ರನ್ನ ಇಲ್ಲಿ ಹೆಣನ ತೋರಿಸಿಲ್ಲ, ನಮ್ಗೆ ಗೊತ್ತಿಲ್ಲ. ಹಾಂ, ಇವಾಗ ಸುಮ್ಮನೆ ಹೆಣ ಬಿದ್ದಾವ ಅದು ಬಿದ್ದಾವ ಹ್ಞೂ ಮುಚ್ಚುತ್ತೀವಿ ಅಂತಾರೆ. ಹೆಣನ ಬಿದ್ದುದು ಒಬ್ರಿಗೇನ ಗೊತ್ತಿರ್ಬೇಕಲ್ಲ ಊರಲ್ಲಿ, ಯಾರಿಗೂ ಗೊತ್ತಿಲ್ಲ. ಸರ್ಕಾರ ಬಾವಿ ಮುಚ್ಚಂದ್ರೆ ಏ ನಾವು ಮುಚ್ಚುತ್ತೀವಿ, ನಮ್ಮಲ್ದಾಗ ಅದ, ನಮ್ಮ ಕಬ್ಜಾಗ ಅದ, ನಿಮ್ದು ಏನದ, ನಿಮ್ಮ ಅಪ್ಪಂದ ಅದೇನು ಅಂತಾರೆ. ಇನ್ನೇನು ಮಾಡೋಕ್ಕಾಗ್ತದ ನಾವು? ಕೇಳೋಕ್ಕೂ ನಮ್ಗೆ ಇದಾಗವಲ್ದು. ಹಾಂ, ಎಲ್ಲಿಗೆ ಹೋಗ್ತೀರಿ ಹೋಗ್ರಿ, ನಿಮ್ಮ ಅಪ್ಪನ ಮನೆತನ ಅದೇನು ಸರ್ಕಾರದ ಅದ ಬಾಯಿ, ಎಲ್ಲಿಗೆ ಹೋಗ್ತಿ ಹೋಗು ಅಂತಾರೆ. ಇಷ್ಟೇ ಅಂತಾರೆ ನೋಡ್ರಿ. ಹಿಂಗೆ ಅಂದ್ಕಾಂತ ಕುಂದಿರ್ತಾರೆ, ಇನ್ನೇನು ಮಾಡೋದು? ಹಾಂ, ನಮ್ಮದು ನಡಿಗೊಡವಲ್ರು.
ಇಲ್ಲಕಂದ್ರೆ ಕೊಲ್ಲದುಗಳು ಅದು ತಗೊಂಡು ಎತ್ತೆತ್ತಿ ಹಾಕ್ತೀವಿ, ನಿಮ್ಮನ್ನು ಹೊಡ್ಯಕ್ಕೆ ಬರ್ತಾರೆ, ಇನ್ನೇನು ಮಾಡೋದು.
ಹೊಡ್ಲಾಕ್ ಬರ್ತಾರೆ, ಕೇಳಕ್ಕೆ ಹೋದ್ರೆ ಹೊಡ್ಲಾಕ್ ಬರ್ತಾರೆ.
ನಾವು ಎತ್ತಿಗೆ ಅದಕ್ಕೆ ಇಲ್ಲೇ ಬಳಸ್ತೀವಿ. ಈಗ ಹೆಂಗೆ ಮಾಡ್ಬೇಕು ರೀ? ಅದು ಎಷ್ಟಾರ ನಮ್ಗೆ ತೆಗಿಸ್ಕೊಡ್ಬೇಕು. ಯಾರು ಅವ್ರ ದೌರ್ಜನ್ಯಲಿದ್ದ ನಂಬುದು ನಮ್ಮಲ್ದಾಗ ಅದ ಅಂತೇಳಿ ಮುಚ್ಚಾರ ಸರ್.
ಅಲ್ಲ, ಯಾರು ಹ್ಞೂ ಹ್ಞೂ ಯಾರವರು?
ಮರಿಲಿಂಗ ತಿಮ್ಮಣ್ಣ.
ಹ್ಞೂ ಹ್ಞೂ ಈಗ ಏನು ಮಾಡೋದು?
ಇದೇನದ ನಮ್ಗೆ ನ್ಯಾಯ ಕೊಡ್ಸ್ಬೇಕು, ತೆಗಿಸ್ಬೇಕು ಅದು ಎಷ್ಟು.
ಅಲ್ಲ, ಒಂದೇಳೆ ಅವ್ರು ತೆಗಿಲಿಲ್ಲಪ್ಪ ಅಂದ್ರೆ ಏನು ಮಾಡ್ತೀವಿ ನೀವು?
ಇಲ್ರಿ, ನಾವು ಹೋರಾಟ ಮಾಡ್ತೇವೆ ರೀ.
ಹಾಂ ಹಾಂ ಓಕೆ ಓಕೆ ಅಲ್ಲ, ಮತ್ತೆ ಸಂಬಂಧಪಟ್ಟ ಯಾರಾದ್ರು ಮನೆಗೆ ಕೊಟ್ರೆ ಈಗ ಮನೆ ಏನಮ್ಮ
ಹಾಂ, ಹೋರಾಟ ಮಾಡ್ತೀವಿ. ಮನೆಗೆ ಅಂದ ಎಲ್ಲ ಮನೆ. ಹಾಂ, ಡಿ ಸಿಗೆ ಅದಕ್ಕೆಲ್ಲ ಕೊಟ್ಟಿವಿ ಸರ್, ಎಲ್ಲ ಕೊಟ್ಟಿವಿ, ಎಲ್ಲ ಕಡೆಗೆ ಡಿ ಸಿಗೆ ಎ ಸಿ ಮಾಡ್ತವಪ್ಪ ಅಂತ ಯಾರು ಅವ್ರನ್ನು ಕ್ರಮ ತಗೊಂತೀವಪ್ಪ ಮಾಡ್ತೇವಂತ
ಕೊಟ್ರೇನ? ಏನಂದ್ರೆ ಹೇಳಿದ್ರೆ ಏನು ರೆಸ್ಪಾನ್ಸ್ ಬಂತ ಅವ್ರ? ಬಂದು ಮಾಡ್ತೀವಿ ಅಂತಂದ್ರೆ ಏನಾರು ಪೊಲೀಸ್ ಸ್ಟೇಷನ್ಗೆ ಏನು ಕೇಸ್ ಗೀಸ್ ಮಾಡಿದ್ರ ಮೇಲೆ?
ಮಾಡಿದ್ದೀವಿ ರೀ, ಮಾಡಿದ್ವಿ ಮಾಡಿದ್ವಿ.
ಏನಂದ್ರು ಅವರು?
ಅವ್ರು ಯಾರು ಬಂದಿಲ್ಲ, ಯಾರು ಇನ್ನೂ ಇವರಿಗೆ ಬಂದು ನೋಡಿಲ್ಲ ರೀ ಸರ್, ಇಲ್ಲಿ ನೋಡಿಲ್ಲ.
ಹ್ಞೂ ಯಾರು ನೋಡಿಲ್ಲ. ಯಾವಾಗ ಕೊಟ್ರಿ ಬನ್ನಿ ನೀವು?
ಈಗ ಹನ್ನೆರಡನೇ ತಾರೀಕು ಕೊಟ್ಟೆ ಸರ್.
ಅಲ್ಲಿವರೆಗೆ ಇನ್ನೋರಿಗೆ ಯಾರು ಅಧಿಕಾರಿಗಳು ಬಂದಿಲ್ಲ.
ಯಾರು ಬಂದಿಲ್ಲ, ಯಾರು ಬಂದಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಈ ಪಂಚಾಯತ್ಯವ್ರನ್ನೂ ಬಂದಿಲ್ಲ, ಪಿ ಡಿ ಸಾಬ್ರನ್ನೂ ಬಂದಿಲ್ಲ, ಯಾರು ಬಂದಿಲ್ಲ.
ಏನು ಹೇಳ್ತಾರೆ ಪಿ ಡಿ ಒಗಳು?
ಅದೇ ಹೇಳ್ತಾರೆ, ಯಾರು ಅವ್ರನ್ನ ಯಾರು ನ್ಯಾಯ ಹೇಳ್ತಾರೆ ಅವ್ರು ಅಂತಾನೆ, ಇನ್ನೊಂದು ಅವ್ರ ಅಧಿಕಾರಿಗಳು ಅವ್ರ ಮಂದಿನಾರ ಅವ್ರು ಅಂತಾನೆ ಹೇಳ್ತಾರಲ್ಲ.
ಪಿ ಡಿ ಒಗಳು ಅದೇ ಅವ್ರ ಅಧಿಕಾರಿಗಳು ಅದೇ ಅವ್ರ ಮ್ಯಾಗೆ ಹೇಳ್ತಾರೆ.
ನಮ್ಮಂತ ಏನು ಹೇಳವಲ್ರಿ ಯಾರು.
ಹ್ಞೂ.